ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಪರಸ್ಪರ ಅರಿತು ಕೆಲಸ ಮಾಡದಿದ್ದರೆ ಅದರ ಪರಿಣಾಮ ಜನರು ಎದುರಿಸಬೇಕು: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಮಹಿಳೆಯರು ಸಹನೆ ಮತ್ತು ತಾಳ್ಮೆಯ ಮೂರ್ತಿಯಾಗಿರಬೇಕು: ಶಾಸಕರಾದ ಭೀಮಣ್ಣ ಟಿ ನಾಯ್ಕ್. ನಿವೃತ್ತಿ ಹೊಂದಿದ ಪಿಎಸ್ಐ ದಯಾನಂದ್ ಇವರಿಗೆ ಎಸ್ಪಿ ಕಚೇರಿಯಲ್ಲಿ ಅದ್ದೂರಿ ಬೀಳ್ಕೊಡುಗೆ. ಸೃಷ್ಟಿಯ ಎಲ್ಲಾ ಸೃಷ್ಟಿಗಳಲ್ಲೂ ಭಗವಂತನಿದ್ದಾನೆ: ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ತನ್ನ ಮನೆಯ ಚಿನ್ನ ಕದ್ದು ಸುಳ್ಳು ದೂರು ನೀಡಿದ ಕಳ್ಳ ಇದೀಗ ಪೊಲೀಸರ ಅತಿಥಿ. ಕದಂಬೋತ್ಸವ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಕಲಾ ತಂಡ ಮತ್ತು ರೂಪಕಗಳಿಗಾಗಿ ಅರ್ಜಿ ಆಹ್ವಾನ. ಮತ್ತು ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಡಾ.ಎಸ್.ಎಸ್. ಭಟ್. ಸಂವಿಧಾನಬದ್ಧವಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸೇರಿ ಕೆಲಸ ಮಾಡಬೇಕು. ಇಲ್ಲವಾದರೆ ಯಾವುದೇ ಕೆಲಸಗಳು ಅನುಷ್ಠಾನವಾಗುವುದಿಲ್ಲ. ಇದರ ಪರಿಣಾಮ ಜನರು ಎದುರಿಸಬೇಕಾಗುತ್ತದೆ. ಪ್ರಧಾನಿ ಮೋದಿಯವರು ಹಾಗೂ ನಿತಿನ್ ಗಡ್ಕರಿ ಅವರು ರಾಜ್ಯಕ್ಕೆ ಬೇಕಾದ ಎಲ್ಲ ಸಹಾಯವನ್ನು ಮಾಡಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಅದನ್ನು ಸರಿಯಾಗಿ ಅನುಷ್ಠಾನಕ್ಕೆ ತರುತ್ತಿಲ್ಲ. ಸೀಬರ್ಡ್ ನಿರಾಶ್ರಿತರಿಗೆ ಪರಿಹಾರ ಬಂದದ್ದು ಇನ್ನೂ ಸಾಕಷ್ಟು ಬರಬೇಕಾಗಿದೆ. ಅದೇ ರೀತಿಯಾಗಿ ಕೊಂಕಣ ರೈಲ್ವೆ ನಿರಾಶ್ರಿತರಿಗೂ ಪರಿಹಾರ ಬರಬೇಕಾಗಿದ್ದು, ಆ ನಿಟ್ಟಿನಲ್ಲಿ ನಾನು ಶ್ರಮಿಸುತ್ತಿರುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಿರಸಿಯಲ್ಲಿ ಮಾಧ್ಯಮದವರಿಗೆ ತಿಳಿಸಿದ್ದಾರೆ.
ಸರ್, ಈಗ ಹಿಂದುತ್ವದ ಮೇಲೆ ಪ್ರಬಲವಾಗಿ ಮಾತಾಡುವಂಥ ಒಂದು ಶಾಸಕರ ಮೇಲೆ ಈ ರೀತಿ ಕ್ರಮ ಕೈಗೊಂಡ್ರೆ ಮುಂದಿನ ಚುನಾವಣೆಯಲ್ಲಿ ಸಮಸ್ಯೆ ಆಗುತ್ತೆ.
ಹಿಂದುತ್ವದ ವಿಚಾರಕ್ಕೆ ನಾವೆಲ್ಲರೂ ಕೊಡಬೇಕಾದಂಥ ಆದ್ಯತೆ, ಪ್ರಾಮುಖ್ಯತೆ ಇದ್ದೇ ಇದೆ. ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಯ ಹಿನ್ನೆಲೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸೋದಕ್ಕೆ, ಉಲ್ಲೇಖಿಸೋದಕ್ಕೆ, ಮಾತಾಡೋದಕ್ಕೆ ಎಲ್ಲ ಅವರವರಿಗೆ ಅವಕಾಶಗಳು ಇದ್ದೇ ಇದೆ. ಆದರೆ ಇದೆಲ್ಲದರ ಮಧ್ಯೆ ನಾವು ಯಾವ ವಿಚಾರವನ್ನು ಪ್ರತಿಪಾದಿಸ್ತೇವೋ ಆ ವಿಚಾರದಿಂದಾಗಿ ಸಮಾಜದ ಒಂದು ಒಳಿತು, ಸಂಘಟನೆಯ ಒಳಿತನ್ನು ಸಹ ನಾವು ಗಮನಿಸಿಕೊಂಡು ನಮ್ಮ ವಿಚಾರವನ್ನು ವ್ಯಕ್ತಪಡಿಸಬೇಕಾದಂತಹ ಅಗತ್ಯತೆ ನಮ್ಮ ಸಂಘಟನೆಯ ಚೌಕಟ್ಟಿನಲ್ಲಿ ಇದ್ದೇ ಇದೆ.
ಸರ್, ಹನಿ.
ಸರ್, ಈಗ ಅವರ ಸಂಘಟಿಕ ಅವರು.
ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಆಗಲಿ, RTO office ಆಗಲಿ, ಆಸ್ಪತ್ರೆ ಆಗಲಿ, ಒಳ ಕ್ರೀಡಾಂಗಣ ಆಗಲಿ, ಅಥವಾ ಅಲ್ಲಿ ಆಡಳಿತ ಸೌಧ ಆಗಲಿ, ಇನ್ನೇನೇನು ಕೆಲಸ ಆಗ್ತಾ ಇದೆಯೋ ಅಥವಾ ಆಗಬೇಕಾಗಿದೆಯೋ ಅದೆಲ್ಲ ನಮ್ಮ ಸರ್ಕಾರದ ಹಿಂದೆ ಅದು ಮಂಜೂರಾಗಿ ಕೆಲಸ ಪ್ರಾರಂಭ ಆಗಿರೋದು. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದಕ್ಕೆ ಬಯಸೋದು, ಈಗಾಗಲೇ ವಿಳಂಬ ಆಗ್ತಾ ಇದೆ, ಕೆಲಸಗಳು ವಿಳಂಬ ಆಗಿದೆ, ಕೆಲಸಗಳು ಕಳಪೆ ಗುಣಮಟ್ಟದ್ದಾಗಿದೆ ಅನ್ನುವ ಆರೋಪನೂ ಸಾರ್ವಜನಿಕರು ಹೇಳ್ತಾ ಇರೋದನ್ನು ನಾನು ಗಮನಿಸ್ತಾ ಇದ್ದೇನೆ. ಆದರೆ ಅದು ಒಂದು ಭಾಗ. ಆದರೆ ಈ ಸರ್ಕಾರದ ಸಾಧನೆ ಇದು ಅಂತ ಬಣ್ಣಿಸ್ಕೊಳ್ಳೋದಕ್ಕೆ ಅವರಿಗೆ ಯಾವುದೇ ಒಂದು ನೈತಿಕ ಜವಾಬ್ದಾರಿ ಇಲ್ಲ. ಇದು ನಮ್ಮ ಸರ್ಕಾರದಲ್ಲಿ ಮಂಜೂರಾಗಿದ್ದು ಅಂತೂ ಇಂತೂ ಪೂರ್ಣಗೊಳಿಸಿದ್ರು 2 ವರ್ಷ ಸೇರಿ. ಈಗ ಅದು ಕೆಲಸ ಆಗಿ 6 ತಿಂಗಳಾಗಿದೆ. 6 ತಿಂಗಳ ನಂತರ ಜನರ ಸೇವೆಗೆ ಸಿಗುವಂತೆ ಮಾಡಿರೋದನ್ನು ನಾವು ನೋಡ್ತಾ ಇದ್ದೇವೆ. ಏನೇ ಕೆಲಸಗಳು, ಆಸ್ಪತ್ರೆ, ಒಳ ಕ್ರೀಡಾಂಗಣ, ನಮ್ಮ ಶಿರ್ಸಿಯ ಆಡಳಿತ ಸೌಧ, ಈ ರಸ್ತೆ ನಿಮ್ಗೆ ಗೊತ್ತಿದೆ, ಈ ರಸ್ತೆ ಏನಾಗಿದೆ ಅನ್ನೋದು, ಇತ್ಯಾದಿ ಇತ್ಯಾದಿ ಇತ್ಯಾದಿಗಳು ಶೀಘ್ರದಲ್ಲಿ ಕಾಲಮಿತಿಯೊಳಗೆ ಅದೆಲ್ಲ ಆಗಲಿ ಅಂತ ಆಗ್ರಹಿಸ್ತೇನೆ. ಈ ನಮ್ಮ ಶಾಸಕರಿಗೆ ಒಂದೇ ಹೇಳೋದಕ್ಕೆ ಬಯಸೋದು, ಹಳೆಯದನ್ನ ಮಾಡಲೇಬೇಕು, ಪ್ರಾರಂಭ ಆಗಿರೋದನ್ನು ಯಾವುದನ್ನೂ ನಿಲ್ಲಿಸೋದಕ್ಕೆ ನಮ್ಮ ಅವಕಾಶಗಳಿಲ್ಲ. ಆದ್ರೆ ಇದ್ದಾರೆ ರಸ್ತೆ ಇತ್ಯಾದಿ ಇತ್ಯಾದಿಗಳನ್ನ ನಮಗೆಲ್ಲ ಗೊತ್ತೇ ಇದೆ. ಆದ್ರೆ ಹೆಚ್ಚೆಚ್ಚು ಹೊಸ ಕೆಲಸ ತಂದು ಇದು ಈ ನಮ್ಮ ಸರ್ಕಾರದಲ್ಲಿ ನಾವು ಮಾಡಿರೋ ಕೆಲಸ ಅಂತ ತೋರಿಸ್ಕೊಡ್ಲಿ ಅಂತ ನಾನು ಆಗ್ರಹಿಸ್ತೇನೆ. ರಾಜ್ಯದ ದಿಕ್ಕೆಟ್ಟು ಹೋಗಿದೆ, ಆಡಳಿತ ಭ್ರಮ ನಿರಸನ ಉಂಟು ಮಾಡಿ ಜನರ ಆಕ್ರೋಶ ನಿರ್ಮಾಣ ಮಾಡ್ತಿರೋದನ್ನ ನಾವು ಕಾಣ್ತಾ ಇದ್ದೇವೆ. ಭ್ರಷ್ಟಾಚಾರ ಹೆಚ್ಚಿದೆ, ಬೆಲೆ ಏರಿಕೆಗಳು ಮನಬಂದಂತೆ ಆಗ್ತಾ ಇದೆ, ಅಲ್ಪಸಂಖ್ಯಾತರ ಓಲೈಕೆ ಮಿತಿ ಮೀರಿದೆ. ನಾನು ಇನ್ನೇನು ಹೇಳಲಿ ಈ ಸರ್ಕಾರದ ಆಡಳಿತದ ಕುಸಿತದ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ನಿರ್ಲಕ್ಷ್ಯ ನಿರ್ಲಕ್ಷ್ಯ ನಿರ್ಲಕ್ಷ್ಯವೇ ಕಾಣ್ತಾ ಇದೆ. ಜನರ ಹಿತ ಇಲ್ಲ, ಅಧಿಕಾರದ ಸ್ವಾರ್ಥ ಇದೆ, ಆಡಳಿತವೇ ಇಲ್ಲ ಅನ್ನುವಂಥ ದುಸ್ಥಿತಿ ನಿರ್ಮಾಣ ಆಗಿದೆ.
ನಾವು ಇದರ ಈ ಜರ್ಜರಿತ ವ್ಯವಸ್ಥೆಯ ಭಾಗವಾಗಿಯೇ ನಮ್ಮ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದಿಂದ ಮಂಜೂರಾದಂಥ ಅನೇಕ ಅಭಿವೃದ್ಧಿ ಕೆಲಸಗಳು ಸಹ ವಿಳಂಬ ಆಗ್ತಾ ಇದೆ. ಅದರಿಂದ ಅಡೆತಡೆ ಉಂಟಾಗ್ತಾ ಇದೆ.
ಹೊಸ ವರುಷ, ನೂತನ ಸಂವತ್ಸರದ ಹೊಸ ದಿನ, ಹೊಸ ಕನಸುಗಳೆಲ್ಲ ಹೊಸೆದುಕೊಳ್ಳಲಿ. ಕನಸುಗಳು ನನಸಾಗಲು ವಿಶ್ವಾವಸು ಸಂವತ್ಸರ ನಿಮಗೆ ಸಕಲ ಶಕ್ತಿ ಸಾಮರ್ಥ್ಯ ಕಲ್ಪಿಸಲಿ ಎಂದು ಯುಗಾದಿ ಹಬ್ಬಕ್ಕೆ ಶುಭ ಕೋರಿದ್ದಾರೆ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಶ್ರೀ ಭೀಮಣ್ಣ ಟಿ ನಾಯ್ಕ್. ಮಹಿಳೆ ಮನಸ್ಸು ಮಾಡಿದರೆ ಎಂತಹ ಸಾಧನೆ ಬೇಕಾದರೂ ಮಾಡುತ್ತಾಳೆ. ತಾಳ್ಮೆ ಮತ್ತು ಸಹನೆಯ ಮೂರ್ತಿಯಾಗಿ ಕಷ್ಟ ಕಾರ್ಪಣ್ಯದ ನಡುವೆ ಸಂಸಾರ ನಡೆಸುವ ಹೆಣ್ಣನ್ನು ಎಷ್ಟು ಹೊಗಳಿದರೂ ಸಾಲದು. ಸರ್ಕಾರ ಕೂಡ ಮಹಿಳೆಯರನ್ನು ಆರ್ಥಿಕ ಸ್ವಾವಲಂಬಿ ಸಾಧಿಸಲು ಗೃಹಲಕ್ಷ್ಮಿ ಸೇರಿದಂತೆ ಅನೇಕ ಯೋಜನೆಗಳನ್ನು ನೀಡುತ್ತಿದೆ. ಇದರ ಉಪಯೋಗ ಪಡೆದುಕೊಂಡು ಆರ್ಥಿಕವಾಗಿ ಸದೃಢರಾಗಬೇಕು ಎಂದ ಅವರು, ಮಹಿಳೆಯರು ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಮುಂದೆ ಬರಬೇಕು ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಕರೆ ನೀಡಿದರು. ಅವರು ಸಿದ್ದಾಪುರದ ಸಂಜೀವಿನಿ ತಾಲೂಕು ಮಟ್ಟದ ಒಕ್ಕೂಟ ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟಗಳ ಸಂಯುಕ್ತಾಶ್ರಯದಲ್ಲಿ ಶಂಕರಮಠದಲ್ಲಿ ಶನಿವಾರ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಸಹನೆ ಮತ್ತು ತಾಳ್ಮೆಯ ಮೂರ್ತಿಯಾಗಿರುವ ಮಹಿಳೆಯರು ಸರ್ಕಾರದ ಯೋಜನೆಗಳ ಸದುಪಯೋಗ ಪಡೆದುಕೊಂಡು ಆರ್ಥಿಕ ಸ್ವಾವಲಂಬನೆ ಸಾಧಿಸಬೇಕು ಎಂದರು. ತಾಲೂಕಾ ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಲಲಿತಾ ಭಟ್ ಅಧ್ಯಕ್ಷತೆ ವಹಿಸಿದ್ದರು. ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ಸಂವತ್ಸರಕ್ಕೆ ನಾಂದಿ ಹಾಡುವ ಯುಗಾದಿ ಹಬ್ಬವು ಸರ್ವರ ಬಾಳಲ್ಲಿ ಸುಖ, ಸಂತೋಷ ಮತ್ತು ಸಮೃದ್ಧಿಯನ್ನು ತರಲಿ, ನಿಮ್ಮೆಲ್ಲರ ಕನಸುಗಳೆಲ್ಲ ಸಾಕಾರಗೊಳ್ಳಲಿ ಎಂದು ಶುಭ ಹಾರೈಸಿದ್ದಾರೆ ಶಾಸಕರಾದ ಸನ್ಮಾನ್ಯ ಶ್ರೀ ಶಿವರಾಮ್ ಹೆಬ್ಬಾರ್ ಹಾಗೂ ಕಾಂಗ್ರೆಸ್ ಯುವ ನಾಯಕರಾದ ಶ್ರೀ ವಿವೇಕ್ ಹೆಬ್ಬಾರ್. ಪೊಲೀಸ್ ಇಲಾಖೆಯಲ್ಲಿ ಸುದೀರ್ಘ 33 ವರ್ಷಗಳ ಕಾಲ ಶಿಸ್ತುಬದ್ಧವಾಗಿ ಕಾರ್ಯನಿರ್ವಹಿಸಿ ಇದೀಗ ನಿವೃತ್ತರಾದ ಸಿರ್ಸಿ ಗ್ರಾಮೀಣ ಠಾಣೆ ಪಿಎಸ್ಐ ದಯಾನಂದ್ ಜೋಗ್ಲೇಕರ್ ದಂಪತಿಗಳಿಗೆ ಕಾರವಾರದಲ್ಲಿ ಡೈನಾಮಿಕ್ ಎಸ್ಪಿ ನಾರಾಯಣ್ ಎಂ ಸೇರಿದಂತೆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಪ್ರೀತಿಯಿಂದ ಸನ್ಮಾನಿಸಿ ಗೌರವದಿಂದ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಪಿಯವರು, ನಾವು ಎಲ್ಲೇ ಕಾರ್ಯನಿರ್ವಹಿಸಿದರೂ ಪ್ರಾಮಾಣಿಕತೆಯಿಂದ ಶಿಸ್ತುಬದ್ಧವಾಗಿ ಕಾರ್ಯನಿರ್ವಹಿಸುತ್ತಿದ್ದಾಗ ಮಾತ್ರ ನಮ್ಮ ನಿವೃತ್ತಿಗೆ ನಿಜವಾದ ಅರ್ಥ ಬಂದಂತಾಗುತ್ತದೆ. ಆದ್ದರಿಂದ ನಮ್ಮೆಲ್ಲ ಸಿಬ್ಬಂದಿಗಳು ಪೊಲೀಸ್ ಇಲಾಖೆಯಲ್ಲಿ ಸಲ್ಲಿಸುವ ಪವಿತ್ರವಾದ ಸೇವೆಯನ್ನು ಗೌರವದಿಂದ ಮತ್ತು ಅಷ್ಟೇ ಕಾರ್ಯನಿಷ್ಠೆಯಿಂದ ಮಾಡಬೇಕು ಎಂದರು. ನಿವೃತ್ತಿ ಹೊಂದಿದ ದಯಾನಂದ್ ಜೋಗ್ಲೇಕರ್ ಮಾತನಾಡಿ, ನನಗೆ ಸೇವೆ ಸಲ್ಲಿಸಲು ಅವಕಾಶ ನೀಡಿದ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಎಸ್ಪಿ ಕೃಷ್ಣಮೂರ್ತಿ, ಸಿಪಿಐ ನಿತ್ಯಾನಂದ್ ಪಂಡಿತ್ ಇತರರು ಉಪಸ್ಥಿತರಿದ್ದರು. ದಯಾನಂದ್ ಅವರು ಮೊದಲಿಗೆ ಕಾರವಾರ ಕದ್ರಾದಲ್ಲಿ ಸೇವೆ ಸಲ್ಲಿಸಿದ ಬಳಿಕ ಸಿರ್ಸಿ ಗ್ರಾಮೀಣ, ಬನವಾಸಿ, ಭಟ್ಕಳ ಗ್ರಾಮೀಣ, ಸಿರ್ಸಿ ನಗರ, ದಾಂಡೇಲಿ ಟೌನ್, ಸಿರ್ಸಿ ಟೌನ್, ಜೊಯ್ಡಾದಲ್ಲಿ, ಅಲ್ಲಿಂದ ಪಿಎಸ್ಐ ಆಗಿ ಕುಮಟಾ ಕರಾವಳಿ ಪಡೆಯಲ್ಲಿ ಸಿರ್ಸಿ ಗ್ರಾಮೀಣ ಠಾಣೆಯ ಪಿಎಸ್ಐ ಆಗಿ ನಿವೃತ್ತಿ ಹೊಂದಿದ್ದಾರೆ.
Sirsi Yellapur ನಾಕ ಬಳಿ ಆಗಮಿಸಿದ ಶ್ರೀ ಶಂಕರ ಪಾದುಕೆಯ ಅದ್ವೈತ ರಥಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸೇರಿದಂತೆ ಅನೇಕ ಭಕ್ತರು ಭಕ್ತಿಯಿಂದ ಬರಮಾಡಿಕೊಂಡು ಸಿದ್ದಾಪುರದ ಬಾನ್ಕುಳಿ ಮಠಕ್ಕೆ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದರು ಶ್ರೀ ಶಂಕರ ವಿಚಾರಧಾರೆಯನ್ನು ಪ್ರಸ್ತುತಪಡಿಸುತ್ತಾ, ಸೃಷ್ಟಿಯಲ್ಲಿನ ಎಲ್ಲಾ ಸೃಷ್ಟಿಯಲ್ಲೂ ದೇವರಿದ್ದಾನೆ ಎನ್ನುವ ನಂಬಿಕೆಯಲ್ಲಿ ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯಲ್ಲಿ ಮುಂದೆ ಸಾಗೋಣ ಎಂದರು.
ಈಗ ನಾನು ಎಲ್ಲರನ್ನು ಸ್ವಾಗತಿಸಿ ನಮ್ಮ ಬೇರೆ ಬೇರೆ
ವರ್ಷದ ಹಾರ್ದಿಕ ಶುಭಾಶಯವನ್ನ ನಾನು ಕೋರೋದ್ರ ಜೊತೆಯಲ್ಲಿ ಇವತ್ತು ಶ್ರೀ ಶಂಕರ ಮಹಾಪಾದುಕೆಯ ಈ ಒಂದು ಅದ್ವೈತ ರಥಯಾತ್ರೆಯ ಸ್ವಾಗತಕ್ಕೆ ನಾವೆಲ್ಲ ಶಿರಸಿಯಲ್ಲಿ ಸೇರಿದ್ದೇವೆ. ನಮ್ಮ ಜಿಲ್ಲೆಗೆ ಯಲ್ಲಾಪುರಕ್ಕೆ ಈಗಾಗಲೇ ಅದು ಪ್ರವೇಶವಾಗಿ ಇವತ್ತು ಶಿರಸಿಗೆ ಬಂದು ಸಿದ್ದಾಪುರದ ಮೂಲಕ ಬಾನ್ಕುಳಿ ಮಠದಲ್ಲಿ ನಡೆಯುವಂತಹ ಶಂಕರ ಪಂಚಮಿಯ ಕಾರ್ಯಕ್ರಮದಲ್ಲಿ 1ನೇ ತಾರೀಕಿಂದ 4ನೇ ತಾರೀಕು ತನಕ ಪರಂ ಪೂಜ್ಯ ಸ್ವಾಮೀಜಿಯವರ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿಯವರಿಂದ ಅದು ಪೂಜಿಸಲ್ಪಟ್ಟು ಭಕ್ತರೆಲ್ಲರಿಗೂ ಸಹ ಮತ್ತು ವಿವಿಧ ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಕ್ರಮಗಳ ಸಂಗಮದಲ್ಲಿ ನಾವು ಭಾಗವಹಿಸುವಂತವರಿದ್ದೇವೆ. ಅದ್ವೈತ ಈ ಒಂದು ರಥಯಾತ್ರೆ ಮೂಲಕ ಸ್ವಾಗತಿಸ್ತಾ ಇರುವಂತದ್ದು ನಮ್ಮೆಲ್ಲರ ಒಂದು ಜೀವಿತಾವಧಿಯ ಬಹಳ ದೊಡ್ಡ ಪುಣ್ಯದ ಫಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈಗಾಗಲೇ ಬೇರೆ ಬೇರೆ ರಾಜ್ಯದಲ್ಲಿ, ನಾಡಿನ ಬೇರೆ ಬೇರೆ ಜಿಲ್ಲೆಗಳಲ್ಲಿಯೂ ಸಹ ಈ ಒಂದು ಅದ್ವೈತ ರಥಯಾತ್ರೆ ಕಳೆದ ಒಂದು ತಿಂಗಳಿಂದ ಪ್ರವಾಸವನ್ನು ಮಾಡಿ ಇಡೀ ಜಗತ್ತನ್ನೇ ಒಂದುಗೂಡಿಸುವಂತಹ ವಸುದೈವ ಕುಟುಂಬಕಂ ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂತಹ ಒಂದು ತತ್ವ ಸಿದ್ಧಾಂತದ ಅಡಿಯಲ್ಲಿ ಅದ್ಭುತವಾದ ಒಂದು ಆಧ್ಯಾತ್ಮಿಕ ಜಾಗೃತಿಯನ್ನ ಆ ಕಾಲದಲ್ಲಿ 8ನೇ ಶತಮಾನದಲ್ಲಿ ಮಾಡಿರೋದನ್ನ ನಾವು ನೆನಪಿಸ್ಕೊಳ್ತೀವಿ, ಪ್ರೇರಣೆ ಪಡಿತೀವಿ. ಶಂಕರಾಚಾರ್ಯರ ಈ ಅದ್ವೈತ ಸಿದ್ಧಾಂತ ಇವತ್ತಿಗೂ ಸಹ ಒಂದು ಪ್ರಸ್ತುತವಾಗಿರುವಂತಹ ಸಿದ್ಧಾಂತ. ಜಗತ್ತಿನ ಚಿತ್ರಣವನ್ನ ನೋಡಿದ್ರೆ, ದೇಶದ ಚಿತ್ರಣವನ್ನ ನೋಡಿದ್ರೆ, ನಮ್ಮೆಲ್ಲರಲ್ಲಿ ಭಾರತದ ಸನಾತನ ಹಿಂದೂ ಧರ್ಮದ ನಮ್ಮ ಸಂಸ್ಕೃತಿಯ ಮಹತ್ವವನ್ನ ನಾವು ಹೆಚ್ಚಿಕೊಳ್ಳೋದ್ರ ಜೊತೆಯಲ್ಲಿ ಅದರ ಅಗತ್ಯತೆಗಳು, ಪ್ರಾಮುಖ್ಯತೆಗಳು, ಅದು ಜಗತ್ತಿಗೆ ಭಾರತ ನೀಡಬೇಕಂತ ನಾವು ಹಿಂದೂಗಳು ನೀಡಬೇಕಾದಂತಹ ಶಂಕರಾಚಾರ್ಯರ ಈ ಅದ್ವೈತ ಸಿದ್ಧಾಂತವನ್ನ ನೀಡಬೇಕಂತ ಬಹಳ ದೊಡ್ಡ ಜವಾಬ್ದಾರಿಯ ಹಂತದಲ್ಲಿ ನಾವಿದ್ದೇವೆ.
ಈ ಅದ್ವೈತ ಸಿದ್ಧಾಂತವನ್ನ ಪ್ರಸ್ತುತಪಡಿಸ್ತಾ, ಶಂಕರಾಚಾರ್ಯ ವಿಚಾರವನ್ನ ಪ್ರಸ್ತುತಪಡಿಸ್ತಾ, ನಮ್ಮಲ್ಲಿ ಯಾವ ಭೇದ ಭಾವ ತಾರತಮ್ಯವಿಲ್ಲದೆ ಸೃಷ್ಟಿಯ ಎಲ್ಲ ಸೃಷ್ಟಿ ಒಳಗೂ ಸಹ ಭಗವಂತನೇ ಇದ್ದಾನೆ ಅನ್ನುವಂತಹ ಈ ನಂಬಿಕೆಯಿಂದ ನಾವೆಲ್ಲ ಒಂದಾಗಿ ಒಟ್ಟಾಗಿ ಭಾರತದ ಏಕತೆ, ಅಖಂಡತೆ, ಆಧ್ಯಾತ್ಮಿಕ ವಿಶೇಷತೆ, ಸಾಂಸ್ಕೃತಿಕ ಮಹತ್ವಗಳನ್ನೆಲ್ಲವನ್ನೂ ರಕ್ಷಿಸ್ತಾ ಜಗತ್ತಿಗೆ ಹೊಸಲ್ಲಿ ನಾವೆಲ್ಲ ಮುನ್ನಡೆಯೋದಕ್ಕೆ ಶಂಕರರು ನಮ್ಮೆಲ್ಲರಿಗೆ ಪ್ರೇರಣೆಯನ್ನ ನೀಡಲಿ, ಆಶೀರ್ವಾದವನ್ನು ಮಾಡಲಿ. ಪರಮ ಪೂಜ್ಯ ರಾಘವೇಶ್ವರ ಭಾರತಿಗಳು ಬಾಲ್ಕುಳಿ ಮಠದಲ್ಲಿ ಅನೇಕ ವರ್ಷಗಳಿಂದ ಒಂದು
ಮನೆಯಲ್ಲಿದ್ದ ಚಿನ್ನಾಭರಣಗಳನ್ನು ಕಳ್ಳತನ ಮಾಡಿ ಮುತ್ತೂಟ್ ಫೈನಾನ್ಸ್ನಲ್ಲಿ ಇಟ್ಟಿದ್ದ ಆರೋಪಿಯನ್ನು ಭಟ್ಕಳದ ಪೊಲೀಸರು ಆಭರಣ ಸಮೇತರಾಗಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತಜ್ಮಾನ್ ಹಸನ್ ಮೊಹಿನುದ್ದೀನ್ ಯಾನೆ ತಾಜುದ್ದೀನ್ ಶೌಕತ್ ಅಸ್ಕೇರಿ ಬಂಧಿತ ಆರೋಪಿಯಾಗಿದ್ದು, ಈತ ತನ್ನ ಮನೆಯಲ್ಲಿದ್ದ ಸುಮಾರು 5 ಲಕ್ಷ ರೂಪಾಯಿ ಬೆಲೆಯ 86,600 ಗ್ರಾಂ ಚಿನ್ನಾಭರಣಗಳನ್ನು ಕಳ್ಳತನ ಮಾಡಿ ಅದನ್ನು ಮುತ್ತೂಟ್ ಫೈನಾನ್ಸ್ನಲ್ಲಿ ಇಟ್ಟಿದ್ದಾನಲ್ಲದೆ ತನ್ನ ಮನೆಯಲ್ಲಿ ಕಳ್ಳತನವಾಗಿದೆ ಎಂದು ಪೊಲೀಸರಿಗೆ ಸುಳ್ಳು ದೂರು ದಾಖಲಿಸಿದ್ದನು. ಈ ಬಂಧಿಸಿದ ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಡೈನಾಮಿಕ್ ಎಸ್ಪಿ ನಾರಾಯಣ್ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ಸಂತೋಷ್ ಕೈಕಣಿ, ಪಿಎಸ್ಐ ನವೀನ್, ಸಿಬ್ಬಂದಿಗಳಾದ ದಿನೇಶ್ ನಾಯಕ್, ಅರುಣ್ ಪಿಂಟೋ, ದೀಪಕ್ ನಾಯ್ಕ್ ಮುಂತಾದವರು ಪಾಲ್ಗೊಂಡಿದ್ದರು. ಕನ್ನಡದ ಪ್ರಥಮ ರಾಜಧಾನಿ ಖ್ಯಾತಿಯ ಬನವಾಸಿಯಲ್ಲಿ 12/2025ರಂದು ನಡೆಯಲಿರುವ ಕದಂಬೋತ್ಸವದ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಸ್ಥಳೀಯ ಮತ್ತು ಜಿಲ್ಲಾ ಮಟ್ಟದ ಕಲಾತಂಡ ಹಾಗೂ ರೂಪಕಗಳಿಗಾಗಿ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಜಿಯನ್ನು 5/4/2024ರ ಒಳಗೆ ಪ್ರಸನ್ನ ಗುನಗ, ದೈಹಿಕ ಶಿಕ್ಷಣ ಶಿಕ್ಷಕರು, ಜಯಂತಿ ಪ್ರೌಢಶಾಲೆ ಬನವಾಸಿಯವರಿಗೆ ತಲುಪಿಸತಕ್ಕದ್ದು. ಕದಂಬೋತ್ಸವದ ಕ್ರೀಡಾಕೂಟ ಮತ್ತು ಶೋಭಾಯಾತ್ರೆ ಕುರಿತು ಮಾಹಿತಿ ಬೇಕಾದಲ್ಲಿ BV Ganesh 9448893933, Prasanna Gunaga 9481111979, Nagaraj Patagar 91139198. ಕದಂಬೋತ್ಸವದ ಕ್ರೀಡಾಕೂಟವು 10/4/2025 ಹಾಗೂ 11/4/2025ರಂದು ಮಯೂರವರ್ಮ ವೇದಿಕೆಯ ಮೈದಾನದಲ್ಲಿ ನಡೆಯಲಿದೆ ಎಂದು ಕದಂಬೋತ್ಸವದ ಮೆರವಣಿಗೆ ಸಮಿತಿ ತಿಳಿಸಿದೆ. ಎಂಇಎಸ್ನ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ ಸಿರಸಿ ಪ್ರಾಣಿಶಾಸ್ತ್ರ ವಿಭಾಗದಲ್ಲಿ ಕಳೆದ 24 ವರ್ಷಗಳಿಂದ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಡಾಕ್ಟರ್ ಎಸ್.ಎಸ್. ಭಟ್ ಅವರನ್ನು ಸಂಸ್ಥೆಯ ಪರವಾಗಿ ಆತ್ಮೀಯವಾಗಿ ಇಂದು ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್, ಪ್ರಾಧ್ಯಾಪಕ ವೃಂದ, ಶಿಕ್ಷಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಡಾಕ್ಟರ್ ಎಸ್.ಎಸ್. ಭಟ್ ಅವರು ಕಾಲೇಜಿನ ರೆಡ್ ಕ್ರಾಸ್ ಅಧಿಕಾರಿಗಳಾಗಿ, ಐಕ್ಯೂಎಸಿ ಸಂಚಾಲಕರಾಗಿ, ವಿಭಾಗ ಮುಖ್ಯಸ್ಥರಾಗಿ ಉತ್ತಮ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.